ಲಕ್ಷಾಂತರ ಮೀನುಗಳ ಮಾರಣಹೋಮ. ಹೌದು, ಸಾವಿರದ ಒಂಬೈನೂರ ತೊಂಬತ್ತಾರು ಮೇ ಇಪ್ಪತ್ತೈದನೇ ತಾರೀಕು ಇಡೀ ಊರಿಗೆ ಊರೇ ಶೋಕಸಾಗರದಲ್ಲಿ ಮುಳುಗಿತ್ತು. ದೇವರ ಮೀನುಗಳು ಎಂದು ಕರೆಯಲ್ಪಡುವ ಮೀನುಗಳ ಮಾರಣ ಹೋಮವೇ ನಡೆದಿತ್ತು. ಲಕ್ಷಾಂತರ ಮೀನುಗಳ ಮಾರಣ ಹೋಮ ಇಡೀ ಜನರನ್ನೇ ಬೆರಗಾಗುವಂತೆ ಮಾಡಿತ್ತು. ಹೌದು, ಕೆಲ ದುಷ್ಕರ್ಮಿಗಳು ಎಂಡೋಸಲ್ಫಾನ್ ಎಂಬ ರಾಸಾಯನಿಕವನ್ನು ನದಿಗೆ ಹಾಕಿದ್ದರಿಂದ ಲಕ್ಷಾಂತರ ಮೀನುಗಳು ಸತ್ತು ಬಿದ್ದಿದ್ದವು. ದಿನನಿತ್ಯ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಲು ಬರುತ್ತಿದ್ದ ಅರ್ಚಕರಿಗೆ ಅವತ್ತಿನ ದಿನ ಆಘಾತಕಾರಿ ಘಟನೆಯೊಂದು ಬೆಳಕಿಗೆ ಬರುತ್ತದೆ. ಅದೇ ಆ ಲಕ್ಷಾಂತರ ಮೀನುಗಳ ಮಾರಣಹೋಮ. ಇದನ್ನು ನೋಡಿದ ಅರ್ಚಕರು ಈ ವಿಷಯವನ್ನು ಊರಿನ ಜನರಿಗೆ ಮುಟ್ಟಿಸುತ್ತಾರೆ. ಇದನ್ನು ತಿಳಿದ ಊರಿನ ಜನರು ಶೋಕಾಚಾರದಲ್ಲಿ ಮುಳುಗಿ ಹೋಗುತ್ತಾರೆ. ಅಷ್ಟಕ್ಕೂ ಯಾವುದಾ ಊರು? ಆ ಪುಣ್ಯಕ್ಷೇತ್ರದ ಇತಿಹಾಸವೇನು? ವಿಷ ಹಾಕಿದ ದುಷ್ಕರ್ಮಿಗಳಿಗೆ ಮುಂದೇನಾಯಿತು? ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಪುಣ್ಯಕ್ಷೇತ್ರವಿರೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಪಶ್ಚಿಮ ಘಟ್ಟದ ನಡುವೆ ಇರುವ ತುಳುನಾಡು, ಸಾವಿರಾರು ದೈವ ದೇವತೆಗಳ ನೆಲೆಬೀಡು. ಇಂತಹ ಇತಿಹಾಸವಿರುವ ದೇವಸ್ಥಾನಗಳಲ್ಲಿ ಶಿಶಿಲೇಶ್ವರ ದೇವಸ್ಥಾನವೂ ಒಂದು. ಈ ಶಿಶಿಲೇಶ್ವರ ದೇವಸ್ಥಾನದ ಹತ್ತಿರದಲ್ಲಿ ಮತ್ಸ್ಯತೀರ್ಥವಿದೆ. ಮತ್ಸ್ಯತೀರ್ಥದ ಪಕ್ಕದಲ್ಲಿ ಕಪಿಲೆ ಕಲ್ಲು ಹಾಗೂ ಹುಲಿಕಲ್ಲುಗಳು ಎಂಬ ಕಲ್ಲಿದೆ. ಹಿಂದೆ ಈ ಕಲ್ಲುಗಳು ಹುಲಿದನಗಳಾಗಿದ್ದವು. ದನವು ಈ ನದಿಗೆ ಹಾರುತ್ತದೆ. ಹುಲಿಯು ಅದರ ಆಸೆಗೆ ಹಾರಿದಾಗ ದೈವದ ಸಂಕಲ್ಪದಂತೆ ಇದು ಕಲ್ಲುಗಳಾದವು ಎಂಬ ಇತಿಹಾಸವಿದೆ. ಈ ಕಪಿಲಾ ನದಿಯು ಮೂಡಿಗೆರೆ ತಾಲೂಕಿನ ದೇವರಮನೆ ಎಂಬ ಊರಿನ ಸಮೀಪದ ಹುಳ್ಳುಮಲೆಯಲ್ಲಿ ಉದ್ಭವಿಸಿದೆ. ಗೋಮುಖದ ಶಿಲಾಕೃತಿಯಿಂದ ಈ ನದಿ ಹರಿಯುತ್ತಿರುವುದರಿಂದ ಇದಕ್ಕೆ ಕಪಿಲಾ ನದಿ ಎಂದು ಹೆಸರಾಗಿದೆ. ಈ ನದಿಯಲ್ಲಿ ಪೆರುವೆಲ್ ಎಂಬ ಜಾತಿಯ ಮೀನಿನ ಮತ್ಸ್ಯತೀರ್ಥವಿದೆ. ಇಂತಹ ಬೃಹದಾಕಾರದ ಮೀನುಗಳು ಈ ಊರನ್ನು ಶುದ್ಧ ಮಾಡುವುದರಿಂದ ಮತ್ಸ್ಯತೀರ್ಥವೆಂಬ ಹೆಸರು ಬಂದಿದೆ. ಈ ಮತ್ಸ್ಯತೀರ್ಥವನ್ನು ದೇವರಿಗೆ ಅಭಿಷೇಕ ಮಾಡುವುದು ಇಲ್ಲಿನ ವಿಶೇಷವಾಗಿದೆ. ಹಾಗಾಗಿ ಎಂದಿನಂತೆ ದೇವರಿಗೆ ಅಭಿಷೇಕ ಮಾಡಲು ನದಿಯ ಬಳಿ ಬಂದ ಅರ್ಚಕರಿಗೆ ಅಂದು ಅಚ್ಚರಿಯ ವಿಷಯವೊಂದು ಬೆಳಕಿಗೆ ಬರುತ್ತದೆ. ಅದೇ ಆ ಲಕ್ಷಾಂತರ ಮೀನುಗಳ ಮಾರಣಹೋಮ. ಇಂತಹ ಇತಿಹಾಸವಿರುವ ದೇವಾಲಯದ ಬಗ್ಗೆ ತಿಳಿದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಈ ದೇವಸ್ಥಾನದ ಎರಡು ಕಿಲೋಮೀಟರ್ ಸುತ್ತಮುತ್ತ ಮೀನುಗಾರಿಕೆಯನ್ನು ನಿಷೇಧ ಮಾಡಲು ಬ್ರಿಟಿಷ್ ಸರ್ಕಾರ ಆದೇಶ ಹೊರಡಿಸಿತ್ತು. ಹಾಗಾಗಿ ಲಕ್ಷಾಂತರ ಮೀನುಗಳು ಈ ನದಿಯಲ್ಲಿ ವಾಸಿಸುತ್ತಿದ್ದವು. ಅಂದಿನ ದಿನ ಬೇರೆ ಊರಿನಿಂದ ಬಂದ ಯುವಕರ ಗುಂಪೊಂದು ಈ ನದಿಯಲ್ಲಿ ಗಾಳ ಹಾಕಿ ಮೀನನ್ನು ಹಿಡಿಯುತ್ತಿದ್ದರು. ಈ ವಿಷಯ ತಿಳಿದ ಅದೇ ಊರಿನ ಗ್ರಾಮಸ್ಥರು ಯುವಕರಿಗೆ ಹಿಗ್ಗಾಮುಗ್ಗಾ ಥಳಿಸಿ ಪೊಲೀಸರಿಗೆ ಒಪ್ಪಿಸುತ್ತಾರೆ.
ಇದೇ ಸಿಟ್ಟಿನಲ್ಲಿ ಆ ಯುವಕರ ಗುಂಪು ನದಿಗೆ ಎಂಡೋಸಲ್ಫಾನ್ ಎಂಬ ರಾಸಾಯನಿಕವನ್ನು ಹಾಕುತ್ತಾರೆ. ಇದರಿಂದ ಲಕ್ಷಾಂತರ ಮೀನುಗಳ ದಾರುಣ ಹೋಮ ನಡೆಯಿತು. ಸುಮಾರು ಐದು ಕಿಲೋಮೀಟರ್ ನದಿಯುದ್ದಕ್ಕೂ ಲಕ್ಷಾಂತರ ಮೀನುಗಳ ರಾಶಿ ಕಂಡುಬಂದಿತ್ತು. ಅಚ್ಚರಿ ಸಂಗತಿ ಎಂದರೆ ಇಂದಿಗೆ ಆ ವಿಷ ಹಾಕಿದವರ ಸಂಸಾರ ಸರ್ವನಾಶ ಕಂಡಿದೆ. ಅಲ್ಲದೆ ಅವರ ಕುಟುಂಬದವರು ಹಲವಾರು ಕಾಯಿಲೆಗಳಿಂದ ನರಳುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಆ ದೇವರ ಮೀನುಗಳ ಶಾಪ ಎಂದು ಊರಿನ ಜನ ನಂಬಿದ್ದಾರೆ. ಈ ಘಟನೆಯಾಗಿ ಇಷ್ಟು ವರ್ಷ ಕಳೆದರೂ ಊರಿನ ಜನ ಇದನ್ನು ಇನ್ನೂ ಮರೆತಿಲ್ಲ. ಈ ದುರಂತದಲ್ಲಿ ಮಡಿದ ಮೀನುಗಳಿಗೆ ಊರಿನ ಜನ ಮತ್ಸ್ಯ ಸ್ಮಾರಕವನ್ನು ಮಾಡಿದ್ದಾರೆ. ಇದಕ್ಕೆ ಪ್ರತಿ ವರ್ಷ ಊರಿನ ಜನರು ಪೂಜೆಯನ್ನು ಸಲ್ಲಿಸುತ್ತಾರೆ. ಇದಲ್ಲದೆ ಇಂಥ ಘಟನೆಗಳು ಹಿಂದೆಂದಿಗೂ ನಡೆಯದೇ ಇರಲಿ ಎಂಬ ಉದ್ದೇಶದಿಂದ ಮತ್ಸ್ಯ ಸಂರಕ್ಷಣಾ ಸಮಿತಿಯನ್ನು ಗ್ರಾಮಸ್ಥರು ಮಾಡಿದ್ದಾರೆ. ಇಂಥ ವಿಷಯಗಳು ಈ Kaliyugaದಲ್ಲಿ ಮಾತ್ರ ನೋಡಲು ಸಾಧ್ಯ.